ಬಿಜೆಪಿ ಮತ್ತು ಜೆಡಿಎಸ್ ದೋಸ್ತಿ ಪಾದಯಾತ್ರೆಯಿಂದಲೇ ಹುಟ್ಕೊಂಡ್ರ ದಳ ಕೋಟೆಗೆ ಹೊಸ ಅಧಿಪತಿ. ಅಜ್ಜ ಅಪ್ಪನ ಹಾದಿಯಲ್ಲೇ ಬೆಳೆದು ನಿಲ್ತಾರ Nikhil Kumaraswamy. ಎರಡು ಸೋಲು ಆದ್ರೂ ಬಿಡದ ಛಲ, ಅವಮಾನ ಮೆಟ್ಟಿ ನಿಂತಿದ್ ಹೇಗೆ ದೊಡ್ಡ ಗೌಡ್ರ ಕುಟುಂಬದ ಕುಡಿ. ಎಲ್ಲಿದೆ ನೋಡಿ ಅಭಿಮನ್ಯು ಹೋರಾಟದ ಆ ರಣರೋಚಕ ಸ್ಟೋರಿ.
ರಾಜ್ಯದಲ್ಲಿ ಈಗ ಏನೇನೋ ಆಗ್ತಿದೆ. ರಾಜ್ಯ ರಾಜಕೀಯದಲ್ಲಿ ದೊಡ್ಡ ಸಂಚಲನವೊಂದು ಸೃಷ್ಟಿಯಾಗ್ತಿದೆ. ಆ ಸಂಚಲನ ಸೃಷ್ಟಿಸಿರೋದು ಪಾದಯಾತ್ರೆ. ಹೌದು, ಬಿಜೆಪಿ ಮತ್ತು ಜೆಡಿಎಸ್ ಪಕ್ಷಗಳ ಪಾದಯಾತ್ರೆ ರಾಜ್ಯದಲ್ಲಿ ಹೊಸ ಸಂಚಲನ ಸೃಷ್ಟಿಸ್ತಿದೆ. ಮೂಡ, ವಾಲ್ಮೀಕಿ ಸ್ಕ್ಯಾಂಗಳ ಮೂಲಕ ರಾಜ್ಯ ಸರ್ಕಾರವನ್ನು ಟಾರ್ಗೆಟ್ ಮಾಡಿಕೊಂಡು ನಡೀತಿರೋ ಈ ಯಾತ್ರೆಯಲ್ಲಿ ದೋಸ್ತಿ ಪಕ್ಷಗಳು ಅಬ್ಬರಿಸ್ತಿವೆ. ಬೆಂಗಳೂರಲ್ಲಿ ಹೊಸ ಉತ್ಸಾಹದಿಂದ ಆರಂಭವಾದ ಪಾದಯಾತ್ರೆ ಮೈಸೂರು ತಲುಪುವಷ್ಟರಲ್ಲಿ ಕಳೆಗಟ್ಟಿದೆ. ಹಳ್ಳಿ ಹಳ್ಳಿಗಳ ಸುತ್ತುತ್ತಾಗಿರೋ ದೋಸ್ತಿ ಪಕ್ಷಗಳ ಆರ್ಭಟಕ್ಕೆ ರಾಜ್ಯ ಸರ್ಕಾರ ಬೆಚ್ಚಿದೆ. ಈ ಪಾದಯಾತ್ರೆಗೆ ಅಪಾರ ಜನ ಬೆಂಬಲ ಸಿಗ್ತಾಗಿದ್ದು ರಾಜ್ಯ ಸರ್ಕಾರ ಶೇಕ್ ಆಗ್ತಿದೆ. ಈ ಪಾದಯಾತ್ರೆ ಜೆಡಿಎಸ್ಗೆ ಮತ್ತಷ್ಟು ಶಕ್ತಿ ತುಂಬುತ್ತಾಗಿದ್ರೆ ಬಿಜೆಪಿ ಮತ್ತಷ್ಟು ಬಲಗೊಳ್ಳೋಕೆ ಕಾರಣವಾಗ್ತಿದೆ. ಈ ಬೆನ್ನಲ್ಲೇ ಯಾರೂ ಊಹಿಸಿರದ ಬೆಳವಣಿಗೆಯೊಂದು ಪಾದಯಾತ್ರೆಯಲ್ಲಿ ನಡೀತಿದೆ. ಅಲ್ಲೊಂದು ಅಶ್ವಮೇಧ ಕುದುರೆ ಓಡಾಡ್ತಿದೆ. ಮೈಸೂರು ಚಲೋ ಚಳವಳಿ, ಜಾಗ್ವಾರ್ ಮಿಂಚಿನ ಓಟ. ಜೆಡಿಎಸ್ಗೆ ಶಕ್ತಿ, ದೋಸ್ತಿಗೆ ಪವರ್. ನಿಖಿಲ್ ನಾಯಕತ್ವ ಬೂಸ್ಟ್ ಆಯ್ತಾ? ಯಂಗ್ ಯುವರಾಜ ನಿಖಿಲ್ ಮಿಂಚಿನ ಓಟಕ್ಕೆ ದಿಗ್ಗಜರೇ ಶೇಕ್. ಹೊಸ ಜೋಡೆತ್ತು, ಹಳೆ ಖದರ್, ಅಶ್ವಮೇಧ ಕುದುರೆ ಅಬ್ಬರ ಹೇಗಿದೆ? ಯಾರಿಗೂ ಗೊತ್ತಿರಲಿಲ್ಲ ಈ ರೀತಿ ಬೆಳವಣಿಗೆ ಆಗುತ್ತೆ ಅಂತ, ಯಾರಿಗೂ ಗೊತ್ತಿರಲಿಲ್ಲ. ಯಾವುದೋ ಉದ್ದೇಶಕ್ಕಾಗಿ ನಡೀತಿರೋ ಪಾದಯಾತ್ರೆ ಯಾವುದೋ ಮತ್ತೊಂದು ಉದ್ದೇಶವನ್ನು ಈಡೇರಿಸುತ್ತೆ ಅಂತ ಯಾರಿಗೂ ಒಂದಷ್ಟು ಸುಳಿವು ಕೂಡ ಇರಲಿಲ್ಲ.
ಆ ಉದ್ದೇಶ ಈಡೇರಿದೆ. ವಾಲ್ಮೀಕಿ ಸ್ಕ್ಯಾಮ್, ಮೂಡಾ ಸ್ಕ್ಯಾಮ್ ವಿರುದ್ಧ ಪಾದಯಾತ್ರೆ ಆಯೋಜನೆ ಮಾಡಿದವರು ಬೇರೊಂದು ಉದ್ದೇಶವನ್ನೇ ಈಡೇರಿಸಿಕೊಳ್ತಿದ್ದಾರೆ. ಒಂದೇ ಕಲ್ಲಲ್ಲಿ ಐದಾರು ಹಕ್ಕಿಗಳಿಗೆ ಗುರಿ ಇಟ್ಟಾಗಿದೆ. ಅದರಲ್ಲಿ ಬಹುತೇಕ ಗುರಿಗಳು ರೀಚ್ ಆಗಿವೆ. ಇನ್ನು ಕೆಲವೇ ಕೆಲವು ಗುರಿಗಳು ಬಾಕಿ ಇದ್ದಾವೆ. ಅದನ್ನು ಈಡೇರಿಸಿಕೊಳ್ಳೋ ಭರವಸೆಯಲ್ಲಿ ದೋಸ್ತಿ ಪಕ್ಷಗಳಿದ್ದಾವೆ. ಪಾದಯಾತ್ರೆ ಹೆಸರಲ್ಲಿ ಜೆಡಿಎಸ್ ಕೂಡ ಒಂದು ಉದ್ದೇಶವನ್ನು ಈಡೇರಿಸಿಕೊಂಡಿದೆ. ಆ ಉದ್ದೇಶ ಯಾವುದು ಗೊತ್ತಾ? ಅಶ್ವಮೇಧ ಕುದುರೆ ಓಡಿಸೋ ಉದ್ದೇಶ. ಅಷ್ಟಕ್ಕೂ ಅಶ್ವಮೇಧ ಕುದುರೆ ಯಾರು ಅಂತೀರಾ? ಬೇರ್ಯಾರೂ ಅಲ್ಲ, ನಿಖಿಲ್ ಕುಮಾರಸ್ವಾಮಿ. ಎಸ್, ಜೆಡಿಎಸ್ನ ಅದೊಂದು ಉದ್ದೇಶ ಈಡೇರಿದೆ. ಅದು ನಿಖಿಲ್ ಕುಮಾರಸ್ವಾಮಿಗೆ ಪಟ್ಟ ಕಟ್ಟೋ ಉದ್ದೇಶ ಈಡೇರಿದೆ. ಕನ್ಫ್ಯೂಸ್ ಆಗ್ಬೇಡಿ, ನಿಖಿಲ್ ಕುಮಾರಸ್ವಾಮಿಗೆ ಸದ್ಯಕ್ಕೆ ಯಾವುದೇ ಪಟ್ಟ ಕಟ್ಟಿಲ್ಲ. ಆದ್ರೆ ಈಗ ನಡೀತಿರೋ ಪಾದಯಾತ್ರೆಯಿಂದ ನಿಖಿಲ್ ಕುಮಾರಸ್ವಾಮಿ ಅಘೋಷಿತ ನಾಯಕರಾಗಿ ಹೊರಹೊಮ್ಮಿದ್ದಾರೆ. ಅವರನ್ನೇ ರಾಜ್ಯದ ಜೆಡಿಎಸ್ನ ನಾಯಕ ಅಂತ ಬಿಂಬಿಸೋದ್ರಲ್ಲಿ ಜೆಡಿಎಸ್ ಯಶಸ್ವಿಯಾಗಿದೆ. ರಾಜ್ಯ ಮಟ್ಟದಲ್ಲಿ ನಿಖಿಲ್ ಅವರನ್ನು ಬಿಟ್ರೆ ಬೇರ್ಯಾರೂ ಇಲ್ವೇ ಇಲ್ಲ ಅನ್ನೋ ಸಂದೇಶವನ್ನ ಜನರಿಗೆ ರವಾನಿಸೋದ್ರಲ್ಲಿ ಜೆಡಿಎಸ್ ಸಕ್ಸಸ್ ಕಂಡಿದೆ. ಈ ಮೂಲಕ ಮೂಡಾ ಮತ್ತು ವಾಲ್ಮೀಕಿ ಸ್ಕ್ಯಾಮ್ ವಿರುದ್ಧದ ಪಾದಯಾತ್ರೆಯಲ್ಲಿ ನಿಖಿಲ್ಗೆ ಜೆಡಿಎಸ್ನ ಸಾರಥ್ಯ ನೀಡೋಕೆ ಅಡಿಪಾಯ ಹಾಕಿದ್ದಾರೆ ಜೆಡಿಎಸ್ನ ನಾಯಕರು. ಅಡಿಪಾಯ ಹಾಕೋ ಕಾರ್ಯ ಸೂಪರ್ ಸಕ್ಸಸ್ ಕಂಡಿದೆ. ಪಾದಯಾತ್ರೆಗೆ ಮೆರಗು ನೀಡ್ತಿದ್ದಾರೆ ನಿಖಿಲ್. ರಾಜ್ಯದಲ್ಲಿ ಜೆಡಿಎಸ್ ಅನ್ನ ನೋಡ್ಕೊಳ್ಳೋರು ಯಾರು? ಕುಮಾರಸ್ವಾಮಿ ರಾಷ್ಟ್ರ ರಾಜಕಾರಣಕ್ಕೆ ಹೋದ್ಮೇಲೆ ಜೆಡಿಎಸ್ನಲ್ಲಿ ಇದೆಲ್ಲ ಚರ್ಚೆ ನಡೆಯಿತು. ಇದಕ್ಕಾಗಿ ಜೆಡಿಎಸ್ ಕೋರ್ ಕಮಿಟಿ ಸಭೆಯನ್ನು ನಡೆಸಲಾಯಿತು. ರಾಜ್ಯದಲ್ಲಿ ಜೆಡಿಎಸ್ ಸಂಕಷ್ಟ ಸ್ಥಿತಿಯಲ್ಲಿದ್ದು ತಳಮಟ್ಟದಿಂದ ಸಂಘಟನೆ ಮಾಡಬೇಕಾದ ಅನಿವಾರ್ಯತೆ ಕೂಡ ಇತ್ತು. ಇದೇ ಕಾರಣಕ್ಕೆ ಯಂಗ್ ಅಂಡ್ ಎನರ್ಜೆಟಿಕ್ ಆಗಿರೋ ವ್ಯಕ್ತಿ ರಾಜ್ಯದಲ್ಲಿ ಜೆಡಿಎಸ್ನ ಮುಂದಾಳತ್ವ ವಹಿಸಿಕೊಳ್ಳೋದು ಜೆಡಿಎಸ್ಗೆ ಬೇಕಾಗಿತ್ತು. ಅದೇ ಕಾರಣಕ್ಕೆ ನಿಖಿಲ್ ಕುಮಾರಸ್ವಾಮಿ ಜೆಡಿಎಸ್ ಪಕ್ಷ ಸಂಘಟನೆಯಲ್ಲಿ ತೊಡಗಿಕೊಳ್ಳಬೇಕು ಅಂತ ಕೋರ್ ಕಮಿಟಿ ಸಭೆಯಲ್ಲಿ ನಿರ್ಧಾರ ಮಾಡಲಾಯಿತು. ಆದ್ರೆ ನಿರ್ಧಾರ ಮಾಡಿದ್ರೆ ಸಾಕ, ಅದಕ್ಕೊಂದು ವೇದಿಕೆ ಬೇಕಲ್ವಾ? ಆ ವೇದಿಕೆ ಮತ್ತಾವುದೂ ಅಲ್ಲ, ಮೈಸೂರು ಚಲೋ ಪಾದಯಾತ್ರೆ. ಇದೇ ಪಾದಯಾತ್ರೆಯಲ್ಲಿ ಪುಟವಿಟ್ಟ ಚಿನ್ನದಂತೆ ಹೊಳಿತಾ ಇದ್ದಾರೆ ನಿಖಿಲ್ ಕುಮಾರಸ್ವಾಮಿ.
ರಾಜ್ಯ ಕಾಂಗ್ರೆಸ್ ವಿರುದ್ಧ ಕೆಂಡದ ಮಳೆ ಸುರಿಸ್ತಿರೋ ನಿಖಿಲ್. ಈಗ ಸದ್ಯಕ್ಕೆ ದೋಸ್ತಿ ಪಕ್ಷಗಳು ಸಿಡಿದೆದ್ದಿವೆ. ರಾಜ್ಯ ಸರ್ಕಾರದ ಭ್ರಷ್ಟಾಚಾರದ ವಿರುದ್ಧ ಆರ್ಭಟಿಸ್ತಿವೆ. ಅಪಾರ ಜನಬೆಂಬಲ ವ್ಯಕ್ತವಾಗ್ತಿದೆ. ರಸ್ತೆಯುದ್ದಕ್ಕೂ ತುಂಬು ಮನಸ್ಸಿನಿಂದ ದೋಸ್ತಿ ಪಕ್ಷಗಳ ಪಾದಯಾತ್ರೆಯನ್ನು ಜನರು ಸ್ವಾಗತ ಮಾಡ್ತಾಗಿದ್ದಾರೆ. ರಾಜ್ಯ ಸರ್ಕಾರದ ಸ್ಕ್ಯಾಮ್ ಕೇಸ್ಗಳ ವಿರುದ್ಧ ಘೋಷಣೆಗಳನ್ನು ಕೂಗ್ತಾಗಿದ್ದಾರೆ. ಇದೇ ಪಾದಯಾತ್ರೆಯ ಕೇಂದ್ರ ಬಿಂದು ಆಗಿದ್ದಾರೆ ನಿಖಿಲ್ ಕುಮಾರಸ್ವಾಮಿ. ಪಾದಯಾತ್ರೆಯ ಉದ್ದಕ್ಕೂ ಜನರೊಂದಿಗೆ ಬೆರೀತಾ ಅವರ ಕಷ್ಟಕ್ಕೆ ಕಿವಿಯಾಗ್ತಿರೋ ನಿಖಿಲ್ ರಾಜ್ಯ ಸರ್ಕಾರದ ವಿರುದ್ಧ ಕೂಡ ಮುಗಿ ಬೀಳ್ತಿದ್ದಾರೆ. ತಂದೆ ಕುಮಾರಸ್ವಾಮಿ ಮತ್ತು ತಾತ ದೇವೇಗೌಡ ಯಾವ ಥರ ಕಾಂಗ್ರೆಸ್ ವಿರುದ್ಧ ಹರಿಹಾಯ್ತಾ ಇದ್ರೋ ಥೇಟ್ ಅದೇ ತರ ನಿಖಿಲ್ ಕೂಡ ರಾಜ್ಯ ಸರ್ಕಾರದ ವಿರುದ್ಧ ಕೆಂಡದ ಮಳೆ ಸುರಿಸ್ತಾಗಿದ್ದಾರೆ. ಅಬ್ಬರ ಅಂದ್ರೆ ಅಬ್ಬರ. ಮೂಡ ಮತ್ತು ವಾಲ್ಮೀಕಿ ಸ್ಕ್ಯಾಮ್ ವಿಚಾರವಾಗಿ ರಾಜ್ಯ ಸರ್ಕಾರವನ್ನ ಹಿಗ್ಗಾಮುಗ್ಗಾ ಜಾಡಿಸ್ತಾಗಿದ್ದಾರೆ. ಪಾದಯಾತ್ರೆಯಲ್ಲಿ ನಿಖಿಲ್ ಆರ್ಭಟ ಕಂಡು ಘಟಾನುಘಟಿಗಳೇ ಬೆಚ್ಚಿ ಬಿದ್ದಿದ್ದಾರೆ. ಸಾಮಾನ್ಯ ಜನರೊಂದಿಗೆ ನಿಖಿಲ್ ಕುಮಾರಸ್ವಾಮಿ ಬೆರೆಯೋ ಸ್ಟೈಲಿಗೆ ಮೂಗಿನ ಮೇಲೆ ಬೆರಳಿಟ್ಟುಕೊಂಡಿದ್ದಾರೆ. ರಾಜ್ಯ ಸರ್ಕಾರದ ವಿರುದ್ಧ ನಿಖಿಲ್ ಹೂಡ್ತಿರೋ ಮೊಣಚು ಬಾಣಗಳಿಗೆ ಪೆಚ್ಚಾಗಿದ್ದಾರೆ. ಈ ಹಿಂದೆ ಲೋಕಸಭಾ ಮತ್ತು ವಿಧಾನಸಭಾ ಚುನಾವಣೆಯಲ್ಲಿ ಸೋತಿದ್ದವರು ಇವರೇನಾ ಅನ್ನೋಷ್ಟರ ಮಟ್ಟಿಗೆ ನಿಖಿಲ್ ಬದಲಾಗಿರೋದನ್ನ ಕಂಡು ದೋಸ್ತಿ ಪಕ್ಷಗಳ ದಿಗ್ಗಜರೇ ಮಂಕಾಗಿದ್ದಾರೆ. ನಿಖಿಲ್ ಕುಮಾರಸ್ವಾಮಿಯ ಖಡಕ್ ರೀ ಎಂಟ್ರಿಗೆ ದೋಸ್ತಿ ಪಕ್ಷದ ನಾಯಕರು ಖುಷಿ ಪಟ್ರೆ, ರಾಜ್ಯ ಕಾಂಗ್ರೆಸ್ ಸರ್ಕಾರ ಮತ್ತು ಕಾಂಗ್ರೆಸ್ ನಾಯಕರು ಕಂಗಾಲಾಗಿದ್ದಾರೆ.
ಮೂಡ ಇರ್ಬೋದು, ವಾಲ್ಮೀಕಿಯ ನಿಗಮದ ಒಂದು ಹಣ ಇವತ್ತೇನು ದುರ್ಬಳಕೆ ಆಗಿದೆ, ಇದನ್ನ ಒಂದು ತಾರ್ಕಿಕ ಅಂತ್ಯಕ್ಕೆ, ಲಾಜಿಕಲ್ ಎಂಡ್ಗೆ ತಗೊಂಡು ಹೋಗ್ತಕ್ಕಂಥದ್ದೇ ಇವತ್ತು ಎರಡೂ ಪಕ್ಷದ ಒಂದು ಮೂಲ ಗುರಿ, ಒಂದು ಮೂಲ ಉದ್ದೇಶ ಅಂತಕ್ಕಂಥದನ್ನ ಈ ಸಂದರ್ಭದಲ್ಲಿ ಹೇಳ್ತಾ, ಮಾನ್ಯ ಕುಮಾರಣ್ಣವರು ಇಲ್ಲಿಂದಾನೇ ಚಾಲನೆಯನ್ನ ಕೊಡ್ತಾರೆ, ನಿಮ್ ಜೊತೆಯಲ್ಲಿ ಹೆಜ್ಜೆಯನ್ನ ಹಾಕ್ತಾರೆ. ಎರಡೂ ಪಕ್ಷದ ಕಾರ್ಯಕರ್ತರು ಬೆಳಗಿನಿಂದ ಸುಮಾರು ಹದಿನಾರು ಕಿಲೋಮೀಟರ್ಗಳು ಕೆಂಗೇರಿಯಿಂದ ಇವತ್ತು ಬಿಡದಿಯವರೆಗೂ ಸತತವಾಗಿ ಅತ್ಯಂತ ಉತ್ಸಾಹಕತೆಯಿಂದ, ಹುಮ್ಮಸ್ಸಿನಿಂದ ಇವತ್ತು ನಮ್ಮ ಹೆಜ್ಜೆ ನಮ್ಮ ಜೊತೆಯಲ್ಲಿ ಹೆಗಲಿಗೆ ಹೆಗಲು ಕೊಟ್ಕೊಂಡು ಇವತ್ತು ಹೆಜ್ಜೆಯನ್ನು ಹಾಕಿರ್ತಕ್ಕಂಥದ್ದು.
ಸೋಲು ಅಪಮಾನದಿಂದ ಫೀನಿಕ್ಸ್ ಹಕ್ಕಿಯಂತೆ ಎದ್ದು ಬಂದ್ರು.
ಭಾರೀ ಬದಲಾವಣೆಯಾಗಿದೆ. ನಿಖಿಲ್ ಅವರ ವ್ಯಕ್ತಿತ್ವದಲ್ಲಿ ಭಾರೀ ಬದಲಾವಣೆಯಾಗಿದೆ. ಮೊದಲಿದ್ದ ನಿಖಿಲ್ ಹೀಗಿಲ್ಲ. ಸೋಲು ಅಂತ ಕಂಗೆಡೋ ವ್ಯಕ್ತಿತ್ವದಿಂದ ಅವರು ಈಚೆ ಬಂದಿದ್ದಾರೆ. ಹೌದು, ಅದು ಎರಡು ಸಾವಿರದ ಹತ್ತೊಂಬತ್ತರ ಲೋಕಸಭಾ ಚುನಾವಣೆ. ಆವತ್ತು ಮಂಡ್ಯ ರಣಾಂಗಣ ಕಾವೇರಿತ್ತು. ಪಕ್ಷೇತರವಾಗಿ ಸ್ಪರ್ಧಿಸಿದ್ದ ಸುಮಲತಾ ವಿರುದ್ಧ ದೋಸ್ತಿ ಅಭ್ಯರ್ಥಿಯಾಗಿದ್ದ ನಿಖಿಲ್ ಕುಮಾರಸ್ವಾಮಿ ಜೆಡಿಎಸ್ನ ಭದ್ರಕೋಟೆಯಲ್ಲಿ ಸ್ಪರ್ಧಿಸಿದ್ರು. ಅಂದು ಜಿದ್ದಾಜಿದ್ದಿನ ಹೋರಾಟವೇ ನಡೆದಿತ್ತು. ಆದರೆ ಕೊನೆ ಕ್ಷಣದಲ್ಲಾದ ಬೆಳವಣಿಗೆಗಳಿಂದ ನಿಖಿಲ್ ಹೀನಾಯವಾಗಿ ಸೋತಿದ್ರು. ತಮ್ಮ ಭದ್ರಕೋಟೆಯಲ್ಲಿ ನಿಖಿಲ್ ಸೋತಿದ್ದು ಅವರ ರಾಜಕೀಯ ಜೀವನಕ್ಕೆ ಮೊದಲ ಕಪ್ಪು ಚುಕ್ಕೆಯಾಗಿ ಮಾರ್ಪಟ್ಟಿತ್ತು. ಆದ್ರೆ ಈಗ ಆ ಸೋಲು, ಆ ಅಪಮಾನ ಮತ್ತು ಅವಮಾನವನ್ನೆಲ್ಲ ಎದುರಿಸಿ ತೊಡೆ ತಟ್ಟಿ ನಿಂತಿದ್ದಾರೆ ನಿಖಿಲ್ ಕುಮಾರಸ್ವಾಮಿ. ಮಂಡ್ಯ ಒಂದೇ ಅಲ್ಲ, ರಾಮನಗರದಲ್ಲೂ ಕೂಡ ನಿಖಿಲ್ ಎಂಥದ್ದೇ ಅಪಮಾನ ಎದುರಿಸಿದ್ರು. ತಂದೆ ಎಚ್ಡಿಕೆ ವರ್ಚಸ್ಸಿದ್ದ ಹಾಗೂ ಅಜ್ಜ ದೇವೇಗೌಡರ ಕರ್ಮಭೂಮಿಯಾಗಿದ್ದ ರಾಮನಗರದಲ್ಲಿ ವಿಧಾನಸಭಾ ಚುನಾವಣೆಗೆ ಸ್ಪರ್ಧಿಸಿದ್ರೂ ಗೆಲ್ಲೋದಕ್ಕೆ ನಿಖಿಲ್ರಿಂದ ಸಾಧ್ಯವಾಗಿರಲಿಲ್ಲ. ಆ ಟೈಮಲ್ಲೂ ತುಂಬಾನೇ ಬೇಸರಿಸಿಕೊಂಡಿದ್ರು ನಿಖಿಲ್. ವಿಧಾನಸಭೆ ಚುನಾವಣೆಯಲ್ಲಿ ಪರಾಭವಗೊಂಡ ಕೆಲವೇ ಕೆಲವು ದಿನಗಳಲ್ಲಿ ಮಾತಾಡಿದ್ದ ನಿಖಿಲ್ ರಾಜಕೀಯದ ವಿರುದ್ಧ ತಮ್ಮ ಬೇಸರವನ್ನ ಹೊರಹಾಕಿದ್ರು. ಬೇರೆಲ್ಲೂ ಎಲೆಕ್ಷನ್ನಲ್ಲಿ ನಿಲ್ಲೋದೇ ಇಲ್ಲ ಅನ್ನೋ ಥರ ಮಾತಾಡಿದ್ರು. ಈಗ ಅದೆಲ್ಲ ಸೋಲು ಅಪಮಾನಕ್ಕೆ ಸೈಡ್ ಹೊಡೆದಿರೋ ನಿಖಿಲ್ ಹೊಸ ವ್ಯಕ್ತಿಯಾಗಿ ಮಾರ್ಪಾಡಾಗಿದ್ದಾರೆ. ಸೋಲೆ ಗೆಲುವಿನ ಸೋಪಾನ ಅಂತ ಅಂದುಕೊಂಡು ಗೆಲುವಿನ ಕಡೆ ಹೆಜ್ಜೆ ಹಾಕಿದ್ದಾರೆ. ಸೋಲೆನ್ನೋ ಬೆಂಕಿಯಿಂದ ಬೆಂದಿದ್ದ ನಿಖಿಲ್ ಅದೇ ಬೆಂಕಿಯ ಬೂದಿಯಿಂದ ಫೀನಿಕ್ಸ್ ಹಕ್ಕಿಯಂತೆ ಎದ್ದು ಬಂದಿದ್ದಾರೆ. ಅವರು ಫೀನಿಕ್ಸ್ ಹಕ್ಕಿಯಂತೆ ಎದ್ದು ಬಂದಿರೋದಕ್ಕೆ ಸಾಕ್ಷ್ಯವನ್ನು ಒದಗಿಸ್ತಿದೆ ಬೆಂಗಳೂರು ಟು ಮೈಸೂರು ಪಾದಯಾತ್ರೆ.
ನನಗೂ ಕೂಡ ಇವತ್ತು ಅಷ್ಟೇ ಒಂದು ಪ್ರೀತಿ ವಿಶ್ವಾಸದಿಂದ ಕಾಣ್ತೀರಿ. ಚುನಾವಣೆಯಲ್ಲಿ ಗೆಲುವು ಸೋಲು ಅಂತಕ್ಕಂಥದ್ದು ಸರ್ವೇ ಸಾಮಾನ್ಯ. ಆದ್ರೆ ಇವತ್ತು ಚುನಾವಣೆಯ ಸೋಲಿನ ಬಗ್ಗೆ ನಾನು ತಲೆ ಕೆಡಿಸ್ಕೊಳ್ಳೋದಿಲ್ಲ. ಈ ನಿಮ್ಮ ಪ್ರೀತಿ, ಈ ನಿಮ್ಮ ವಿಶ್ವಾಸ, ಈ ನಿಮ್ಮ ಅಭಿಮಾನಕ್ಕೆ ಬೆಲೆ ಕಟ್ಟಲಿಕ್ಕಾಗೋದಿಲ್ಲ. ಇದು ದೇವೇಗೌಡರು ಸಾಹೇಬರು, ಮಾನ್ಯ ಕುಮಾರಣ್ಣವರು ಈ ಜಿಲ್ಲೆನಲ್ಲಿ ಸಂಪಾದನೆ ಮಾಡಿರ್ತಕ್ಕಂತಹ ಒಂದು ಆಸ್ತಿ ಅಂತಕ್ಕಂಥದ್ದನ್ನ ನೀವುಗಳೇ ನಮ್ಮ ಆಸ್ತಿ ಅಂತಕ್ಕಂಥದ್ದನ್ನ ಈ ಸಂದರ್ಭದಲ್ಲಿ ಹೇಳ್ಬೇಕಾಗುತ್ತೆ.
ದೋಸ್ತಿ ಪಕ್ಷಗಳನ್ನು ಸಮರ್ಥನೆ ಮಾಡಿಕೊಳ್ತಿದ್ದಾರೆ ನಿಖಿಲ್.
ಮೂಡ ಮತ್ತು ವಾಲ್ಮೀಕಿ ಸ್ಕ್ಯಾಮ್ ಮಾತ್ರ ಅಲ್ಲ, ಪಾದಯಾತ್ರೆಯಲ್ಲಿ ಇಡೀ ಕಾಂಗ್ರೆಸ್ ಅನ್ನು ಟಾರ್ಗೆಟ್ ಮಾಡ್ತಿದ್ದಾರೆ ನಿಖಿಲ್ ಕುಮಾರಸ್ವಾಮಿ. ಅಹಿಂದ ಹೆಸರಲ್ಲಿ ಕಾಂಗ್ರೆಸ್ ಭ್ರಷ್ಟಾಚಾರ ಮಾಡ್ತಿದೆ ಅಂತ ಆರೋಪಿಸ್ತಾಗಿದ್ದಾರೆ. ಕಾಂಗ್ರೆಸ್ ಮತ್ತು ರಾಜ್ಯ ಸರ್ಕಾರವನ್ನ ಟೀಕಿಸೋದರ ಜೊತೆಗೆ ದೋಸ್ತಿ ಪಕ್ಷಗಳನ್ನು ಸಮರ್ಥನೆ ಮಾಡ್ಕೋತಾ ಇದ್ದಾರೆ ನಿಖಿಲ್ ಕುಮಾರಸ್ವಾಮಿ. ಹೌದು, ಒಂದು ಕಡೆ ಮೂಡ ಮತ್ತು ವಾಲ್ಮೀಕಿ ಸ್ಕ್ಯಾಮ್ ವಿರುದ್ಧ ದೋಸ್ತಿ ಪಕ್ಷಗಳು ಕಿಡಿಕಾರ್ತಾಗಿದ್ರೆ, ಮತ್ತೊಂದು ಕಡೆ ದೋಸ್ತಿ ಪಕ್ಷಗಳಿಗೆ ಕೌಂಟರ್ ಕೊಡೋಕೆ ಸಜ್ಜಾಗಿತ್ತು ಕಾಂಗ್ರೆಸ್. ನೀವೇನಾದ್ರೂ ಮೂಡ ಮತ್ತು ವಾಲ್ಮೀಕಿ ಸ್ಕ್ಯಾಮ್ಗಳ ವಿರುದ್ಧ ಮಾತಾಡಿದ್ರೆ ನಿಮ್ಮ ಸರ್ಕಾರದ ಕಾಲದಲ್ಲಿ ಆಗಿದ್ದ ಸ್ಕ್ಯಾಮ್ಗಳನ್ನ ತನಿಖೆಗೆ ಒಪ್ಪಿಸ್ತೇವೆ ಅಂತ ಎಚ್ಚರಿಕೆ ಕೊಡ್ತು. ಇದೇ ವಿಚಾರಕ್ಕೆ ನಿಖಿಲ್ ಪ್ರತಿಕ್ರಿಯೆ ನೀಡಿದ್ದಾರೆ. ನಾವು ಯಾವುದೇ ಭ್ರಷ್ಟಾಚಾರ ಮಾಡಿಲ್ಲ, ತನಿಖಾ ಸಂಸ್ಥೆಗಳು ಸರ್ಕಾರದ ಕೈಯಲ್ಲೇ ಇದ್ದಾವೆ, ಬೇಕಿದ್ರೆ ತನಿಖೆಗೆ ನಾವು ಸಿದ್ಧ ಎಂದಿದ್ದಾರೆ. ಈ ಮೂಲಕ ದೋಸ್ತಿ ಪಕ್ಷಗಳನ್ನು ಸಮರ್ಥನೆ ಮಾಡಿಕೊಳ್ಳೋದರ ಮೂಲಕ ದೋಸ್ತಿ ನಾಯಕರಲ್ಲಿ ಭರವಸೆ ಮೂಡಿಸಿದ್ದಾರೆ ನಿಖಿಲ್.
ನೋಡಿ, ಸರ್ಕಾರ ಅವ್ರ ಕೈಯಲ್ಲಿದೆ. ಅವರು ಯಾವ್ದಕ್ ಬೇಕಾದ್ರು ಎಲ್ಲಿಗೆ ಬೇಕಾದ್ರು ಯಾವ ತನಿಖಾ ಏಜೆನ್ಸಿಗೆ ಬೇಕಾದ್ರೂ ಕೊಡ್ಬೋದು. ನಾವು ಧೈರ್ಯವಾಗಿ ಎಲ್ಲವನ್ನು ಎದುರಿಸ್ತಕ್ಕಂಥ ಒಂದು ಶಕ್ತಿ ನಮ್ಮಲ್ಲಿದೆ. ಯಾಕೆಂದ್ರೆ ಆ ನೈತಿಕತೆಯನ್ನ ಮಾನ್ಯ ಕುಮಾರಣ್ಣವರು, ಮಾನ್ಯ ದೇವೇಗೌಡರು ಸಾಹೇಬರು ನಿರಂತರವಾಗಿ ಅವರ ದೀರ್ಘಕಾಲದ ರಾಜಕಾರಣದ ಬದುಕಲ್ಲಿ ಉಳಿಸ್ಕೊ ಬಂದಿದ್ದೀವಿ. ಹಾಗಾಗಿ ನಾವು ಇವು ಯಾವಕ್ಕೂ ಎದುರ್ತಕ್ಕಂಥ ಪ್ರಶ್ನೆ ಇಲ್ಲ. ಅವರು ಸರ್ಕಾರ ಅವ್ರ ಕೈಯಲ್ಲಿದೆ, ಯಾವುದೇ ತನಿಖೆಗಳು ಮಾಡಿಸ್ಲಿ, ನಾವೆಲ್ಲವನ್ನು ಎದುರಿಸ್ತಕ್ಕಂಥ ಸಿದ್ಧತೆ ಮಾಡ್ಕೊಂಡಿದ್ದೇವೆ. ಗಾಳಿಲಿ ಗುಂಡೊಡಿತಕ್ಕಂಥ ಸಂಸ್ಕೃತಿ ಇರೋದು ಈ ರಾಜ್ಯದ ಉಪಮುಖ್ಯಮಂತ್ರಿಗಳಿಗೆ. ಮಾನ್ಯ ಕುಮಾರಣ್ಣ ಅವರು ಯಾವುದೇ ವಿಷಯ ಮಾತಾಡ್ಬೇಕಾದ್ರೂ ಎಲ್ಲ ವಿಷಯವನ್ನ ಸಂಪೂರ್ಣವಾದಂತ ಒಂದು ಮಾಹಿತಿಯನ್ನ ಇಟ್ಕೊಂಡೇ ಮಾತನಾಡ್ತಕ್ಕಂಥ ಒಂದು ವ್ಯಕ್ತಿ ಅನ್ನೋದು ಇವತ್ತು ಇಡೀ ರಾಜ್ಯದ ಜನತೆ ನೋಡಿದ್ದಾರೆ. ಗಾಳಿಲಿ ಗುಂಡೊಡಿತಕ್ಕಂಥ ಸಂಸ್ಕೃತಿ ಇರೋದು ಈ ರಾಜ್ಯದ ಉಪಮುಖ್ಯಮಂತ್ರಿಗಳಿಗಷ್ಟೇ.
ಜೆಡಿಎಸ್ಗೆ ನಿಖಿಲ್ ಅನಿವಾರ್ಯ. ಈಗಾಗಲೇ ರಾಜ್ಯದಲ್ಲಿ ಸಂಕಷ್ಟದ ಸ್ಥಿತಿಯಲ್ಲಿರೋ ಜೆಡಿಎಸ್ ಅನ್ನು ಮೇಲೆತ್ತೋಕೆ ಖಡಕ್ಕಾಗಿರೋ ನಾಯಕತ್ವದ ಅನಿವಾರ್ಯತೆ ಇದೆ. ತಂದೆಯ ಮಾರ್ಗದರ್ಶನ ಮತ್ತು ತಾತನ ಆಶೀರ್ವಾದ ಪಡೆದುಕೊಂಡಿರೋ ನಿಖಿಲ್ ಈಗ ಪಾದಯಾತ್ರೆಯಲ್ಲಿ ಮಿಂಚ್ತಾ ಇದೀಗ ಜೆಡಿಎಸ್ನ ಭರವಸೆಯ ನಾಯಕ ಅಂತ ಅನ್ನಿಸ್ಕೊಳ್ತಿದ್ದಾರೆ. ಈ ಪಾದಯಾತ್ರೆಯಲ್ಲಿ ಅಬ್ಬರಿಸ್ತಿರೋ ನಿಖಿಲ್ ಕುಮಾರಸ್ವಾಮಿಗೆ ಪಾದಯಾತ್ರೆ ಒಳ್ಳೆಯ ವೇದಿಕೆ ಒದಗಿಸಿದೆ. ಬಿಜೆಪಿ ನಾಯಕರು ಕೂಡ ನಿಖಿಲ್ರಲ್ಲಿ ಹೊಸ ಹುಮ್ಮಸ್ಸು ಕಂಡು ಥ್ರಿಲ್ ಆಗಿದ್ದಾರೆ. ಕೇವಲ ಜೆಡಿಎಸ್ ಮಾತ್ರ ಅಲ್ಲ, ಬಿಜೆಪಿಯಲ್ಲೂ ಕೂಡ ಜೆಡಿಎಸ್ನ ನಾಯಕತ್ವಕ್ಕೆ ಹೊಸ ಮೆರುಗನ್ನ ತರಲಿದ್ದಾರೆ ಅನ್ನೋದ್ರಲ್ಲಿ ಯಾವುದೇ ಸಂದೇಹ ಇಲ್ಲ. ರಾಜ್ಯದ ಜೆಡಿಎಸ್ಗೆ ನಿಖಿಲ್ ಸಾರಥ್ಯ ಸಿಕ್ಕೇ ಬಿಡ್ತಾ?
ರಾಜ್ಯ ಜೆಡಿಎಸ್ಗೆ ಮುಂದಿನ ಲೀಡರ್ಶಿಪ್ ನಿಖಿಲ್ ಕುಮಾರಸ್ವಾಮಿಯೇ ಲೀಡರ್ ಆಗಿಬಿಟ್ರ? ಈ ಎಲ್ಲ ಪ್ರಶ್ನೆಗಳಿಗೆ ಹೌದು ಅನ್ನೋ ಉತ್ತರವನ್ನು ಪರೋಕ್ಷವಾಗಿ ಕೊಡ್ತಿವೆ ಎಚ್ ಡಿ ಕುಮಾರಸ್ವಾಮಿಯವರ ಹೇಳಿಕೆ. ಹೌದು, ಪಾದಯಾತ್ರೆಯಲ್ಲಿ ಮಾತಾಡಿರೋ ಅವರು ವಿಜಯೇಂದ್ರ ಮತ್ತು ನಿಖಿಲ್ ಕುಮಾರಸ್ವಾಮಿಯವರು ಮುಂದಿನ ದಿನಗಳಲ್ಲಿ ರಾಜ್ಯದ ರಥವನ್ನ ಓಡಿಸ್ತಾರೆ, ಅವರು ಅಶ್ವಮೇಧ ಯಾಗವನ್ನು ಶುರು ಮಾಡಿದ್ದಾರೆ ಅಂತ ಕುಮಾರಸ್ವಾಮಿ ಹೇಳಿದ್ದಾರೆ. ಈ ಮೂಲಕ ಬಿಜೆಪಿಗೆ ವಿಜಯೇಂದ್ರ ಆದ್ರೆ ಜೆಡಿಎಸ್ಗೆ ಒನ್ ಅಂಡ್ ಓನ್ಲಿ ನಿಖಿಲ್ ಅನ್ನೋ ಸಂದೇಶವನ್ನ ರವಾನಿಸಿದ್ದಾರೆ ಕುಮಾರಸ್ವಾಮಿ.
ಇವತ್ತು ನಾನು ಒಂದು ಮಾತು ಹೇಳ್ತೇನೆ, ಮುಖ್ಯಮಂತ್ರಿಯ ಸ್ಥಾನ ಮುಖ್ಯ ಅಲ್ಲ. ಇಲ್ಲಿ ವಿಜಯೇಂದ್ರ ಅವರು, ಇಲ್ಲಿ ನಿಖಿಲ್ ಕುಮಾರಸ್ವಾಮಿ ಅವರು ಮುಂದಿನ ದಿನಗಳಲ್ಲಿ ಕರ್ನಾಟಕ ರಾಜ್ಯದ ರಥವನ್ನ ಓಡಿಸ್ತಕ್ಕಂಥ ರಥವನ್ನ ಓಡಿಸ್ತಕ್ಕಂಥ ಅಶ್ವಮೇಧ ಅಶ್ವಮೇಧಕ್ಕೆ ಇವತ್ತೇನು ಚಾಲನೆ ಕೊಟ್ಟಿದ್ದೇವೆ ಅವರಿಬ್ಬರ ನಾಯಕತ್ವದಲ್ಲಿ. ಇವತ್ತು ನಾಡಿನ ಜನತೆ ಬಿಜೆಪಿ ಮತ್ತು ಜೆಡಿಎಸ್ನ ಮೈತ್ರಿಯನ್ನ ಹೃದಯ ತುಂಬಿ ಸ್ವೀಕಾರ ಮಾಡಿದ್ದಾರೆ. ನಿಮ್ಮನ್ನ ಇವತ್ತು ಮುಗಿಸ್ತಕ್ಕಂಥ ನಿರ್ಧಾರ ಏನಾಗಿದೆ, ಈಗಾಗಲೇ ಎಂಪಿ ಚುನಾವಣೆಯಲ್ಲಿ ಕನಕಪುರದ ಜನತೆನೇ ತೋರಿಸಿದ್ದಾರೆ.
ಈ ಪಾದಯಾತ್ರೆ ಎರಡೂ ಪಕ್ಷಗಳ ನಡುವಿನ ಆಪ್ತತೆಯನ್ನು ಹೆಚ್ಚು ಮಾಡಿದೆ. ಆಪ್ತತೆಯನ್ನು ಹೆಚ್ಚು ಮಾಡೋದರ ಜೊತೆಗೆ ದೋಸ್ತಿ ಪಕ್ಷಗಳ ಒಗ್ಗಟ್ಟನ್ನ ರಾಜ್ಯದ ಜನತೆಗೆ ಸಾರಿದೆ. ಇದಕ್ಕಿಂತ ಮುಖ್ಯವಾಗಿ ಇದೇ ದೋಸ್ತಿ ಒಗ್ಗಟ್ಟು ಕಾಂಗ್ರೆಸ್ ನಾಯಕರು ಬೆದರೋ ಹಾಗೆ ಮಾಡಿದೆ ಅಂದ್ರೆ ತಪ್ಪಾಗಲ್ಲ. ತಳಮಟ್ಟದಿಂದ ಜೆಡಿಎಸ್ ಕಟ್ಟಲು ಬ್ಲೂ ಪ್ರಿಂಟ್ ರೆಡಿ. ಜೆಡಿಎಸ್ ಮರು ಸಂಘಟನೆಯ ನೇತಾರರಾಗ್ತಾರಾ ನಿಖಿಲ್? ಜೆಡಿಎಸ್ ಪಕ್ಷ ಸಂಘಟನೆಗೆ ಸಹಾಯಕವಾಯ್ತಾ ಪಾದಯಾತ್ರೆ? ಕಳೆದ ವಿಧಾನಸಭಾ ಚುನಾವಣೆಯಲ್ಲಿ ಜೆಡಿಎಸ್ ಹೀನಾಯ ಸೋಲು ಕಂಡಿತ್ತು. ಆ ಸೋಲು ತುಂಬಾ ದಿನ ಉಳಿಯಲಿಲ್ಲ. ಲೋಕಸಭಾ ಚುನಾವಣೆಯಲ್ಲಿ ಎರಡು ಕ್ಷೇತ್ರಗಳಲ್ಲಿ ಭರ್ಜರಿ ಗೆಲುವು ಕಂಡು ಜೆಡಿಎಸ್ ಫೀನಿಕ್ಸ್ ಹಕ್ಕಿಯಂತೆ ಎದ್ದು ಬಂದಿತ್ತು. ಇದು ದಳಪತಿಗಳಿಗೆ ಹೊಸ ಹುರುಪು ತಂದುಕೊಟ್ಟಿತ್ತು. ಇದು ಮಾತ್ರ ಅಲ್ಲ, ಕುಮಾರಸ್ವಾಮಿ ಕೇಂದ್ರ ಮಂತ್ರಿಯಾಗಿದ್ದೇ ತಡ ಜೆಡಿಎಸ್ಗೆ ಆನೆ ಬಲ ಬಂದುಬಿಟ್ಟಿತ್ತು. ಇದೇ ಹುರುಪಿನಲ್ಲಿ ಪಕ್ಷವನ್ನ ತಳಮಟ್ಟದಿಂದ ಕಟ್ಟೋಕೆ ಸಿದ್ಧರಾಗಿರೋ ಜೆಡಿಎಸ್ ನಾಯಕರು ಇದಕ್ಕಾಗಿ ರಾಜ್ಯಾದ್ಯಂತ ಒಂದು ಸೈನಿಕ ಪಡೆಯೇ ರೆಡಿಯಾಗಿ ನಿಂತಿದೆ. ಆ ಪಡೆಯ ಕ್ಯಾಪ್ಟನ್ ಬೇರಾರೂ ಅಲ್ಲ, ಅದುವೇ ಯಂಗ್ ಮ್ಯಾನ್ ನಿಖಿಲ್ ಕುಮಾರಸ್ವಾಮಿ.
ರಾಜ್ಯದ ಜನತೆ ನೂರ ಮೂವತ್ತಾರು ಜನ ಶಾಸಕರನ್ನ ನಿಮಗೆ ಗೆಲ್ಲಿಸಿದ್ದಾರೆ, ನಿಮಗೆ ಶಕ್ತಿಯನ್ನ ಕೊಟ್ಟರು, ಸಂಪೂರ್ಣ ಬಹುಮತವನ್ನು ಕೊಟ್ಟರು. ಆದ್ರೆ ಕೇವಲ ಹದಿನಾರು ತಿಂಗಳಲ್ಲಿ ಇವತ್ತು ಪರಿಶಿಷ್ಟ ಜಾತಿ ಪರಿಶಿಷ್ಟ ಪಂಗಡವನ್ನ ಇವತ್ತು ಯಾವ ಮಟ್ಟಕ್ಕೆ ಇವತ್ತು ನೀವು ದುರ್ಬಳಕೆ ಮಾಡ್ಕೊಳ್ತಾ ಇದ್ದೀರಿ ಅಂತಕ್ಕಂಥದ್ದು. ಇವತ್ತು S C P T S P ಹಣ ಏನು ದಲಿತ ಕೇರಿ ಅಭಿವೃದ್ಧಿಗೆ ಇಟ್ಟಿರ್ತಕ್ಕಂಥ ನಲವತ್ತಾರು ಸಾವಿರ ಕೋಟಿಯನ್ನ ಇವತ್ತು ಬೇರೆ ಬೇರೆ ಕಡೆ ಅದನ್ನ ಯಾವ ರೀತಿ ಬಳಕೆ ಮಾಡ್ಕೊಂಡಿದ್ದಾರೆ ಅಂತಕ್ಕಂಥದ್ದು ಇವತ್ತು ನಮ್ಮ ಕಣ್ಣು ಮುಂದೆ ಇದೆ.
ರೋಗಿ ಬಯಸಿದ್ದು ಹಾಲು ಅನ್ನ, ವೈದ್ಯ ಹೇಳಿದ್ದು ಹಾಲು ಅನ್ನ ಅನ್ನುವ ಹಾಗೆ ಕುಮಾರಸ್ವಾಮಿಯವರ ಲೆಕ್ಕಾಚಾರದ ಪ್ರಕಾರವೇ ಸದ್ಯಕ್ಕೆ ಪಾದಯಾತ್ರೆ ನಡೆದಿದೆ. ಬಿಜೆಪಿ ನಾಯಕರಿದ್ರೂ ಕೂಡ ನಿಖಿಲ್ ಕುಮಾರಸ್ವಾಮಿ ಮುಂಚೂಣಿಯಲ್ಲಿ ಕಾಣಿಸಿಕೊಳ್ತಿದ್ದಾರೆ. ಈ ಪಾದಯಾತ್ರೆಯಲ್ಲಿ ಸಖತ್ ಆಕ್ಟಿವ್ ಆಗಿರೋ ನಿಖಿಲ್ ಕುಮಾರಸ್ವಾಮಿ ತಮ್ಮ ಅಬ್ಬರದ ಭಾಷಣ ಹಾಗೂ ಜನರಲ್ಲಿ ಬೆರೆಯುತ್ತಿರುವ ಸ್ಟೈಲ್ನಿಂದಾಗಿ ಮೆಚ್ಚುಗೆ ಗಳಿಸ್ತಾಗಿದ್ದಾರೆ. ಪಾದಯಾತ್ರೆಯ ಮೂಲಕ ಮಗನನ್ನು ರಾಜಕೀಯವಾಗಿ ಇನ್ನಷ್ಟು ಗಟ್ಟಿಗೊಳಿಸುವ ಕೆಲಸಕ್ಕೆ ಕುಮಾರಸ್ವಾಮಿ ಇದೀಗ ಮುಂದಾಗಿದ್ದಾರೆ ಅನ್ನೋದು ಈ ಮೂಲಕ ಸ್ಪಷ್ಟವಾಗ್ತಿದೆ. ಇದರ ಜೊತೆಗೆ ಜೆಡಿಎಸ್ ರಾಜ್ಯಾಧ್ಯಕ್ಷ ಸ್ಥಾನಕ್ಕೆ ಈ ಹಿಂದೆ ನಿಖಿಲ್ರನ್ನು ಆಯ್ಕೆ ಮಾಡಬೇಕು ಅಂದುಕೊಂಡಿದ್ರು. ಆದ್ರೆ ಈಗ ನಿಖಿಲ್ ಮಾತ್ರವೇ ಸಾಟಿ ಅನ್ನೋದು ಬಿಂಬಿತವಾಗ್ತಿದೆ. ಪಾದಯಾತ್ರೆ ಜೆಡಿಎಸ್ಗೆ ಅತಿ ಮುಖ್ಯ ಏಕೆ ಗೊತ್ತಾ? ಕುಮಾರಸ್ವಾಮಿ ಕೇಂದ್ರ ಸಚಿವರಾಗಿರೋ ಕಾರಣದಿಂದ ಪ್ರತಿದಿನ ಅವರು ಪಾದಯಾತ್ರೆಯಲ್ಲಿ ಪಾಲ್ಗೊಳ್ಳೋದು ಸಾಧ್ಯವಾಗ್ತಿಲ್ಲ. ಆ ಜಾಗವನ್ನು ಭರ್ತಿ ಮಾಡ್ತಿದ್ದಾರೆ ನಿಖಿಲ್ ಕುಮಾರಸ್ವಾಮಿ. ಪಾದಯಾತ್ರೆ ನಡೀತಿರೋ ಭಾಗದಲ್ಲಿ ಬಿಜೆಪಿಗೆ ಹೋಲಿಸಿದ್ರೆ ಜೆಡಿಎಸ್ ಹೆಚ್ಚು ಪ್ರಬಲವಾಗಿದೆ. ಇದರಿಂದಾಗಿ ನಿಖಿಲ್ ಕುಮಾರಸ್ವಾಮಿ ತಮ್ಮ ಮೈಲೇಜ್ ಅನ್ನ ಹೆಚ್ಚಿಸಿಕೊಳ್ತಾಗಿದ್ದಾರೆ.
ರಾಮನಗರ ಜಿಲ್ಲೆಯ ಜನತೆ ದೇವೇಗೌಡರು ಸಾಹೇಬರಿಗೆ, ಕುಮಾರಣ್ಣನಿಗೆ ರಾಜಕೀಯವಾಗಿ ಒಂದು ಜನ್ಮವನ್ನು ಕೊಟ್ಟು ಒಂದು ಶಕ್ತಿಯನ್ನು ತುಂಬಿಸ್ಕೊಂಡಿರ್ತಕ್ಕಂಥ ಜಿಲ್ಲೆ. ಮಾನ್ಯ ಕುಮಾರಣ್ಣ ಅವರ ಒಂದು ಗೆಲುವಿಗೆ ಕ್ಷೇತ್ರದ ಜನತೆಯ ಒಂದು ಆಶೀರ್ವಾದ ಸದಾಕಾಲ ನಮ್ಮ ಮೇಲಿದೆ. ಹಾಗಾಗಿ ಇವತ್ತು ಒಂದು ವಿಶೇಷವೇ, ರಾಜ್ಯದ ಇತಿಹಾಸದಲ್ಲಿ ಆಡಳಿತ ಪಕ್ಷ ಎಂದೂ ಕೂಡ ವಿರೋಧ ಪಕ್ಷದವ್ರಿಗೆ ಪ್ರಶ್ನೆ ಕೇಳ್ತಕ್ಕಂಥದ್ದನ್ನು ನಾವು ನೋಡಿಲ್ಲ. ಆದರೆ ಅವರ ತಪ್ಪನ್ನ ಮುಚ್ಚಿಟ್ಕೊಳ್ಳೋಕ್ಕೋಸ್ಕರ ಮೂಡ ಇರ್ಬೋದು, ವಾಲ್ಮೀಕಿಯ ಅಭಿವೃದ್ಧಿಗೆ ಇಟ್ಟಂತ ಒಂದು ಹಣದಲ್ಲಿ ಆಗಿರ್ತಕ್ಕಂಥ ಒಂದು ಹಗರಣ ಇರ್ಬೋದು, ಇವನ್ನೆಲ್ಲ ಇವತ್ತು ಮುಚ್ಚಿಟ್ಕೊಳ್ಳಿಕ್ಕೆ ಇವತ್ತು ಈ ರೀತಿಯಾದಂಥ ಒಂದು ಡೈವರ್ಟ್ ಮಾಡ್ತಕ್ಕಂಥ ಒಂದು ತಂತ್ರಿಕಾರಿಕೆಯನ್ನು ರೂಪಿಸ್ತಾ ಇದ್ದಾರೆ.
ಚನ್ನಪಟ್ಟಣದಲ್ಲಿ ಸ್ಪರ್ಧೆಗೆ ನಿಖಿಲ್ ತಯಾರಿ ನಡೆಸ್ತಿದ್ದಾರ. ಬಿಜೆಪಿ ಜೆಡಿಎಸ್ ಪಾದಯಾತ್ರೆ ಇದು ರಾಜ್ಯ ರಾಜಕೀಯದಲ್ಲಿ ಮಹತ್ವದ ಬೆಳವಣಿಗೆಗಳಿಗೆ ಕಾರಣವಾದ ಪಾದಯಾತ್ರೆಯಾಗಿದೆ. ಬೆಂಗಳೂರಿನಿಂದ ಮೈಸೂರು ತಲುಪಿದ ಮೇಲೆ ಈ ಪಾದಯಾತ್ರೆಯನ್ನ ಬೃಹತ್ ಸಮಾವೇಶದ ಮೂಲಕ ಸಮಾಪ್ತಿಗೊಳಿಸಲಾಗುತ್ತೆ. ಆದರೆ ಇಲ್ಲೊಂದು ಗಮನಿಸಬೇಕಾದ ವಿಚಾರವಿದೆ. ಆ ವಿಚಾರ ಏನ್ ಗೊತ್ತಾ? ಚನ್ನಪಟ್ಟಣ ಉಪಚುನಾವಣೆ. ಹೊಸ ಕದರ್ನಲ್ಲಿ ಹೊಸ ನಾಯಕರಾಗಿ ಕಾಣಿಸಿಕೊಳ್ತಾಗಿರೋ ನಿಖಿಲ್ ಇದೇ ಅವಕಾಶವನ್ನ ಬಳಸಿಕೊಂಡು ಚನ್ನಪಟ್ಟಣ ಉಪಚುನಾವಣೆಯಲ್ಲಿ ಸ್ಪರ್ಧಿಸಬಹುದು ಅಂತ ಹೇಳಲಾಗ್ತಾಗಿದೆ. ಕುಮಾರಸ್ವಾಮಿ ಅವರೇ ಸ್ಪರ್ಧಿಸಿ ಗೆದ್ದಿದ್ದ ಕ್ಷೇತ್ರ ಈಗ ಖಾಲಿಯಾಗಿದ್ದು, ಈಗ ಚನ್ನಪಟ್ಟಣ ಕ್ಷೇತ್ರದಲ್ಲಿ ಸ್ಪರ್ಧೆಗೆ ತಯಾರಿ ನಡೆಸಲಾಗಿದೆ ಎಂದು ಹೇಳಲಾಗ್ತಾ ಇದೆ. ಇದೀಗ ವರ್ಚಸ್ಸು ಹೆಚ್ಚಿಸಿಕೊಳ್ತಿರೋ ನಿಖಿಲ್ಗೆ ಗೆಲುವು ಸುಲಭ ಎಂಬ ಮಾತುಗಳು ಕೇಳಿ ಬರ್ತಿವೆ. ಮುಂದೇನಾಗುತ್ತೆ ಅನ್ನೋದನ್ನ ಕಾದು ನೋಡಬೇಕಿದೆ.